ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಕಟನೂರ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ನಿರ್ಲಕ್ಷ್ಯ ಮತ್ತೆ ಒಂದು ಬಾರಿ ಬಯಲಾಗಿದೆ. ಜಿಡ್ಡಿ ಬಡಾವಣೆಯ ವಾರ್ಡ್ ನಂಬರ್ 4ರಲ್ಲಿ ಚರಂಡಿ ಒಡೆದು ತಿಂಗಳಾದರೂ ಯಾವುದೇ ದುರಸ್ತಿ ಕಾರ್ಯ ಆರಂಭವಾಗಿಲ್ಲ. ಗ್ರಾಮಸ್ಥರ ಆಕ್ರೋಶ ಈಗ ಹೆಚ್ಚಾಗ್ತಾ ಇದೆ. ಕೊಕಟನೂರ ಗ್ರಾಮದ ಈ ಚರಂಡಿ ಸಮಸ್ಯೆ ಈಗ ಸ್ಥಳೀಯರಿಗೆ ತಲೆನೋವಾಗಿಯೇ ಮಾರ್ಪಟ್ಟಿದೆ. ಚರಂಡಿ ಒಡೆದಿದ್ರಿಂದ ನೀರು ರಸ್ತೆ ಮೇಲೆ ಹರಿದು ವಾಹನ ಸವಾರರು ಮತ್ತು ಪಾದಚಾರಿಗಳು ಪ್ರತಿದಿನ ತೊಂದರೆ ಅನುಭವಿಸ್ತಾ ಇದ್ದಾರೆ. ವಿಶೇಷವಾಗಿ ಬೈಕ್ ಸವಾರರು ರಸ್ತೆಯಲ್ಲಿ ಹೋಗಬೇಕಂದ್ರೆ ಭಯವಾಗುತ್ತೆ ಅಂತ ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ರಾಮಸ್ಥರ ಪ್ರಕಾರ, ಈ ಸಮಸ್ಯೆನ gramapanchayat ಪಿಡಿಓ ಅಧಿಕಾರಿಗಳಿಗೆ ಅನೇಕ ಬಾರಿ ತಿಳಿಸಿದ್ರು, ಪ್ರತಿ ಸಲ ಮಾಡಿಸ್ತೀನಿ ಎಂಬ ಭರವಸೆ ಮಾತ್ರ ಸಿಗುತ್ತೆ, ಆದರೆ ಕಾರ್ಯ ಕಾಣದೆ ದಿನಗಳು ಕಳೀತಾ ಇದೆ. ಇದರಿಂದ ಜನರ ಅಸಮಾಧಾನ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಜನ ಇದೀಗ ಎಚ್ಚರಿಕೆ ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಕ್ರಮ ಕೈಗೊಳ್ಳದಿದ್ರೆ ಪ್ರತಿಭಟನೆಗೆ ಮುಂದಾಗುವುದಾಗಿ ಹೇಳಿದ್ದಾರೆ. ಗ್ರಾಮಸ್ಥರ ಪ್ರಶ್ನೆ, ಇಂತಹ ಚಿಕ್ಕ ಕೆಲಸವನ್ನೇ ಮಾಡ್ಲಾಗದಿದ್ರೆ ಇನ್ನೂ ದೊಡ್ಡ ಅಭಿವೃದ್ಧಿ ಕೆಲಸಗಳೇ ಹೇಗೆ ನಡೆಯುತ್ತೆ? ಕೊಕಟನೂರ ಗ್ರಾಮದ ಈ ಚರಂಡಿ ಸಮಸ್ಯೆ ಈಗ ಅಧಿಕಾರಿಗಳ ಗಮನ ಸೆಳೆದಿದೆಯಾ ಎಂಬ ಪ್ರಶ್ನೆ ಮೂಡಿದೆ. ಅಥಣಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳುವರ ಅಥವಾ ಈ ಸಮಸ್ಯೆ ಜನರ ಕೋಪದ ಜ್ವಾಲೆಯಾಗಿ ಎದ್ದೇಳುತ್ತಾ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. News Prime Kannada, Basheer Syed, Athani.
ಇವತ್ತು ಮತ್ತೆ ಹೋಗಿ ಹೇಳಿ ಬರ್ತೇನೆ ಕಾವಳೆ ಮಾಸ್ತರ್.
ಹೋಗ್ಬರ್ಲ.